ನಾಳೆ ಸೋಮವಾರ ತರಬೇಕಾ ಟೆಸ್ಟಿಗೆ? ಏನು ನೋಡಿದ್ರು ಮಗನೇ?
ಈ ಎಲೆದವರು ಮತ್ತೆ ಬೆಂಡು ಮತ್ತೆ ಟಾಪರು ಮತ್ತೆ ರಬ್ಬರು ಮತ್ತೆ.
ಹಾಂ ಹಾಂ, ನೀನುವೇ. ನೀನು ಹೋಗಿಲ್ಲ ಅಂದರೆ ಯಾರು ಬರ್ತಾರೆ ಮತ್ತೆ ಎಕ್ಸಾಮ?
ಬೆಂಡು.
ಬೈಂಡು. ಆಮೇಲೆ ಏನಂದ್ರು ಮ್ಯಾಮ್ ಮತ್ತೆ? ಇವತ್ತು ಹೋಮ್ವರ್ಕ್ ಬರ್ಕೊಂಡು ಹೋಗಿದ್ರಲ್ಲ, ಏನಂದರು?
ಏನಲ್ಲ.
ಹೋಮ್ವರ್ಕ್ ಬರ್ಕೊಂಡು ಹೋಗಿದ್ದಲ್ಲ,
ಗುಡ್ಡಂದ್ರು.
ಗುಡ್ ಅಂದ್ರಾ? ಎಲ್ಲ ಮಾಡ್ಕೊ ಬಂದಿದ್ರಾ?
ಏನೋ ಒಂದು
ಬಾಯಿಲಿ ಥೋ, ಬಾರ ಇಲ್ಲಿ.
ಇದು ನಾಯಿ ಇಲ್ಲಿ ಅಂತ.
ಎಲ್ಲಿ ಬಾಯಲ್ಲಿ ತೋರ್ಸು, ಯಾವುದು ಹೋಯ್ತು ಕಣೋ, ಜಾಮೆಟ್ರಿ ಎಲ್ಲ ಹೋಯ್ತು.
ಈ ಇಲ್ಲಿ ಈ ಆನೆ.
ಏ ಆ ರಸ ಥೂ, ಆ ಅಳಿಲು, ಆ ಅಳಿಲು. ನೆಕ್ಸ್ಟು ಆ ಆನೆ. ಫಸ್ಟ್ ಯಾವುದು ಕನ್ನಡನೇ ಇರೋದು? ಏನು ಬರೀತೀಯಪ್ಪು ಕನ್ನಡ?
ಅ ಇ ಉ ಅ ಉ ಅ ಉ
ಕನ್ನಡ ಏನು ಬರೀತೀಯ ಮಗನೇ? ಮ್ಯಾಮ್ ಏನಂದ್ರು ಮತ್ತೆ?
ರಿಟರ್ನು ತಗೊಬಂದ್ರು.
ಹಾಂ,
ರಿಟರ್ನು ತಗೊಬಂದ್ರು.
ರಿಟರ್ನು ಅಂದರೆ ಆ ಥರ ಎಲ್ಲ ಮಾಡ್ಕೋಬಾರ್ದಪ್ಪು. ಮ್ಯಾಮ್ ಫೀಸ್ ಕಟ್ಟಿಲ್ಲ ಅಂದ್ರೆ ಫೀಸು ಏನಂದರು ಅಪ್ಪು? ಫೀಸು ಆ ಥರ ಎಲ್ಲ ಮಾಡ್ಕೋಬಾರ್ದು. ಏನಂದ್ರು ಹೇಳು?
ಗುಡ್ ಬಾಯ್.
Fees fees.
ಈಗ ಯಾಕೆ ಫೀಸ್ ಕಟ್ಟಿಲ್ಲ? ಏನಕ್ಕೆ ಫೀಸ್ ಕಟ್ಟಿಲ್ಲ? ನಾಳೆಯಿಂದ ಕಟ್ಟಿದ್ದೀವಿ, ಅದಕ್ಕೆ ನಮ್ಮ ಅಪ್ಪ ಮಾಡ್ತಂದ್ರು. ಕಟ್ಟಿ.
ನಮ್ಮಪ್ಪ ಸಂತೆಗೆ ಹೋಗಿತ್ತು ಅಂತ ಹೇಳ್ತು.
ನಮ್ಮ ಅಪ್ಪ ತಂಟೆಗೆ ಒಯ್ದು ಅದಕ್ಕೆ ಫೀಸ್ ಕಟ್ಟಲಿಲ್ಲ.
ಹ್ಞೂ
ನಾಳೆಯಿಂದ ಫೀಸ್ ಕಟ್ಟಿರ್ತೀವಿ ಅಂತ ಅದಕ್ಕೆ ಫೀಸ್ ಕಟ್ಟುತ್ತೀವಿ ಇವತ್ತು.
ಹ್ಞೂ ಸೋಮವಾರ ಟೆಸ್ಟ್ ಕೂರ್ಸಲ್ವಂತಲ್ಲ ನಿನ್ನ, ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಕಟ್ ಮಾಡೋಣ.
ಕಟ್ ಮಾಡ್ತೀನಿ, ಏನು ಮಾಡ್ತೀಯ ಹೇಳು
ಬರೀತೀನಿ ಬಿಡಮ್ಮ, ಎಷ್ಟು ಬರ್ತಿ ಕಣಮ್ಮ.
ಬೇಗ. ನೀನು ಮುಂದೆ ಕೂತಿದ್ದೀ ಹಿಂದೆ ಕೂತಿದ್ದೀ ಹೇಳು ಫಸ್ಟು.
ಮುಂದೆ.
ಸುಳ್ಳು ಸುಳ್ಳು ಹೇಳ್ತೀಯ.
ಹಿಂದೂ ಕುತ್ಕೋಬೇಡ.
ಎಲ್ಲಿ? ನಿಂಗಡೆ.
ಎಷ್ಟನೇ ಡೆಸ್ಕಲ್ಲಿ ಕೂತಿದ್ಯಾ?
ಮಮ್ತದೆ ಮಮ್ತಲ್ಲಿ.
ಮ್ಯಾಮ್ ತಗ ಕೂತಿದ್ಯಾ?
ನಿನ್ಗೂ ಚೇಂಜ್ ಮಾಡಿಸ್ತಾವ್ರ? ಯಾಕೆ ಮಾಡಿಸ್ತಾವ್ರ?
ಏನಂದರು ಮ್ಯಾಮ್ ಹೋಮ್ವರ್ಕ್ ಬರ್ಕೊಂಡು ಹೋಗಿದ್ಕೆ?
ಗುಡ್.
ಹ್ಞೂ, ಮುಂದೆ ಕೇಳು.
Good
ಗುಡ್ ಬಾಯ್.
good boy.
ಬೇರೆಯವರಿಗೆ?
Bad boy. ಬ್ಯಾಡು. ಮಮ್ಮಿ ಅದಕ್ಕೆ ಏನೇನು ಕಟ್ತಾನೆ ಅವ್ರು ನೀಟಾಗಿ ಕೂತ್ಕೊಂಡಿಲ್ಲ ಬ್ಯಾಟ್ ಅಂದ್ರೆ.
ಹೌದಾ?
ಪ್ರತಿಯೊಂದು ಗ್ರಾಮ ಪಕ್ಕಕ್ಕೆ ಗಾಡಿ ಎಲ್ಲ ಎಲ್ಲ ಒಳಗಡೆ ಕೂತ್ಕೊಂಡು.
ತಾನೇ ತಾನೇ ಕಾಣ್ತಾ ಇಲ್ಲ.
ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿದ್ವಿ ಇವತ್ತು, ಅಲ್ಲೇ ಪ್ರಸಾದ ಕೊಟ್ಟರು ನಮಗೆ. ಅದಕ್ಕೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗಳು ಬಾಳೆಹಣ್ಣು ತಿನ್ಕೊಂಡು ಏನು ನಾಟಕ ಆಡ್ತಿದ್ದಾಳೆ ಅಂದರೆ, ನಮ್ಮದು ಬುಧವಾರ ಅಭಿಷೇಕ ಇದೆ ಅಂದರೆ ಇವತ್ತು ಹೋಗ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ತುಂಬಾ ಚೆನ್ನಾಗಿ ಪುಳಿಯೋಗರೆ ಮತ್ತು ಅಭಿಷೇಕ ಮಾಡಿದ್ರಲ್ಲ, ರಸಾಯನ ಮತ್ತು ಕಡಲೆಕಾಳು ಸರ್ಪು ಇಷ್ಟನ್ನು ಕೊಟ್ಟಿದ್ದರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಾಯ್.